ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮಾವೇಶಕ್ಕೆ shivamogga ನಗರದ ಅಲ್ಲಮಪ್ರಭು ಮೈದಾನ ಸಜ್ಜಾಗಿದೆ. 5 ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಜಿಲ್ಲಾ ಮಟ್ಟದ ಸಮಾವೇಶ ನಡೆಯಲಿದ್ದು, ಸ್ಥಳಕ್ಕೆ ಪಾಲಿಕೆ ಸದಸ್ಯ HC Yogesh ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಾವೇನ್
ಉತ್ತರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ SM Shivakumar, ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ವಿಶ್ವನಾಥ್ ಕಾಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ದೇವೇಂದ್ರಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂತ ಹೇಳ್ತಾರೆ. ಈಗ ಕೇಂದ್ರ ಸರ್ಕಾರ ಮಾಡಿದ ರಸ್ತೆಯಲ್ಲಿ ನಾವು ಓಡಾಡಿದಾಗ ನಾವೇನಾದ್ರು ಹೇಳ್ತೀವ ಕೇಂದ್ರ ಸರ್ಕಾರ ಈ ರಸ್ತೆ ಮಾಡಿಲ್ಲ ಅಂತ ಹೇಳ್ತೀವ? ಹಂಗಾಗಿ ಹೇಳೋದನ್ನ ಕಡಿಮೆ ಮಾಡಿ. ಈಗಾಗಲೇ ಜನ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ shivamogga ಜಿಲ್ಲೆಯಿಂದನೇ ಕೂಡ ಪ್ರಾರಂಭ ಆಗ್ತದೆ. ಒಂದು shivamogga ಜಿಲ್ಲೆಯಲ್ಲಿ ಏನು MP ವಿಚಾರವಾಗಿದೆಯೋ shivamogga ಜಿಲ್ಲೆಯಲ್ಲಿ ಪ್ರಥಮವಾಗಿ ಅಕೌಂಟ್ ತೆಗೆಯೋದ್ರ ಮುಖಾಂತರ ಪ್ರಾರಂಭವಾಗ್ತದೆ ಅಂತ ಹೇಳಿ ಘಂಟಾಘೋಷ ಹೇಳ್ತಾ ನಾಳೆ 11 ಗಂಟೆಗೆ ಅಲ್ಲಮ ಪ್ರಭು ಬಯಲು ಮಂಟಪಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಕಾರ್ಯಕ್ರಮದ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಇರ್ತದೆ, ಮಧ್ಯ ಮಧ್ಯ ಕುಡಿಯೋ ನೀರಿನ ವ್ಯವಸ್ಥೆ ಇರ್ತದೆ. ಸೊ ಬಹಳ ದೊಡ್ಡದಾದ ಒಂದು ಪೆಂಡಾಲ್ ಕೂಡ ಹಾಕಿರ್ತಕ್ಕಂಥದ್ದು. ಸುಮಾರು ಒಂದು 30,000 ರಿಂದ 40,000 ಜನ ಪೆಂಡಾಲ್ ಕೂರಿರ್ತಕ್ಕಂಥ ವ್ಯವಸ್ಥೆ. ಇನ್ನೂ ಮುಖ್ಯವಾಗಿ ಪೆಂಡಾಲಿಂದ ಎಡಭಾಗದಲ್ಲಿ ಸುಮಾರು 10 ಕೌಂಟರ್ಗಳಿದ್ದಾವೆ. ಆ 10 ಕೌಂಟರ್ಗಳಲ್ಲಿ ಯಾರ್ಯಾರಿಗೆ ಅಕಸ್ಮಾತ್ ಆಗಿ ಏನಾದ್ರು ಈ ಗೃಹಲಕ್ಷ್ಮಿ ವಿಚಾರಕ್ಕೆ ಅನ್ಯಾಯ ಆಗಿದೆಯೋ ಅವರಿಗೆ ಸಿಗ್ದಲೇ ಇದ್ದಂಥವ್ರಿಗೆ, ಆಮೇಲೆ ಶಕ್ತಿ ಯೋಜನೆ ವಿಚಾರಕ್ಕೆ ಮಹಿಳೆಯರ ವಿಚಾರಕ್ಕೆ ತೊಂದರೆ ಆಗಿದ್ರೆ, ಅದ್ರ ಜೊತೆ ಜೊತೆಯಾಗಿ ನಮ್ಮ ಗೃಹಜ್ಯೋತಿ ವಿಚಾರವಾಗಿ ಬಹಳಷ್ಟು ಜನ ವಾರ್ಡ್ಗಳಿಗೆ ಹೋದಾಗ ಅಲ್ಪ ಸ್ವಲ್ಪ ಮಿಸ್ಟೇಕ್ಗಳು, ಸ್ವಾಮಿ ನಮಗೆ ಮುಂಚೆ 700-800 ರೂಪಾಯಿ ಬರ್ತೈತೆ, 60 ರೂಪಾಯಿ ಬರ್ತೈತೆ, ಅದು ಯಾಕೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ ಅಂತ ಹೇಳಿರ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಕೌಂಟ್ರು ಕೂಡ ಇದೆ. ಆ ಕೌಂಟ್ರಲ್ಲಿ ಬಂದು ತಾವೆಲ್ಲರೂ ಕೂಡ ಇದನ್ನು ತಮ್ಮ ಸರಿಪಡಿಸ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. shivamogga ನಗರದ ಜನತೆಗೆ ಮುಕ್ತವಾದ ಅವಕಾಶ, ತಾವೆಲ್ಲರೂ ಕೂಡ ಬನ್ನಿ, ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಕೂಡ ಬಂದು ತಾವೆಲ್ಲರೂ ಕೂಡ ಆಶೀರ್ವದಿಸಿ ಅಂತೇಳಿ ತಮ್ಮಲ್ಲಿ ಕಳಕಳವಾಗಿ ಕೇಳ್ಕೊಳ್ತಾ ಇದ್ದೀನಿ.